Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾರಣಕ್ಕೂ ಸರ್ಕಾರ ಜವಾಬ್ದಾರಿ ತಗೋಬೇಕು. ಮಹಿಳಾ ಮಹಿಳೆಯರ ಸುರಕ್ಷತೆಗೆ ಜವಾಬ್ದಾರಿ ತಗೊಂಡು ಮುಂದಿನ ದಿನಗಳಲ್ಲಿ ಈ ಘಟನೆ ಮರುಕಳಿಸದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಪರಮೇಶ್ವರ್ ಅವರು, ದಯವಿಟ್ಟು ನೀವು ನಿಮ್ಮ ಇಲಾಖೆಯಿಂದ ಫಸ್ಟಿಗೆ ಮಹಿಳೆಯರಿಗೆ ರಕ್ಷಣೆ ಕೊಡುವಂತ ಕೆಲಸನ ನೀವು ಮಾಡಬೇಕಾಗಿದೆ ಅಂತ ಹೇಳಿ.
ಸರ್ಕಾರಕ್ಕೆ.
ಇವತ್ತು ತಂದೆ ತಾಯಿಗಳು ಕಳ್ಕೊತಾ ಇದ್ವಿ. ಹೆಣ್ಣು ಮಕ್ಕಳಿಗೆ ಎಲ್ಲೂ ಸ್ವತಂತ್ರವಾಗಿ ಹೋರಾಡೋದಕ್ಕೆ ಅವಕಾಶ, ಹೋರಾಟ ಓಡಾಡೋದಕ್ಕೂ ಸಹ ಅವಕಾಶಗಳು ಸಿಗ್ತಾ ಇಲ್ಲ. ಎಲ್ಲರೂ ಹೊರಗಡೆ ಹೋಗ್ಬೇಕಂದ್ರೆ ಮನೆಯಲ್ಲಿ ತಂದೆ ತಾಯಿಗಳಿಗೆ ಭಯ ಆಗ್ತಾ ಇದೆ. ಅಷ್ಟೊಂದು ಭೀಕರವಾದಂತಹ ಕೊಲೆಗಳನ್ನ ಎಲ್ಲರ ಎದುರುಗಡೆನೆ, ಎಲ್ಲ ಸಾಮಾಜಿಕವಾಗಿ ಎಲ್ಲರ ಎದುರುಗಡೆನೆ ಮಾಡ್ತಾ ಇದ್ದಾರೆ. ಅಂತಹ ಒಂದು ಆ ದುಸ್ಥಿತಿಯನ್ನ ಎದುರಿಸ್ತಾ ಇರುವಂತಹ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳು ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆ. ಗೃಹ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಇಂತಹ ಒಂದು ಸಂದರ್ಭದಲ್ಲಿ ಗೃಹ ಸಚಿವರ ಪಾತ್ರ ಹೆಚ್ಚು ಇರುತ್ತೆ, ಜವಾಬ್ದಾರಿ ಹೆಚ್ಚು ಇರುತ್ತೆ. ಅದನ್ನ ನಿರ್ವಹಿಸೋದ್ ಬಿಟ್ಟು ಬೇರೆ ಬೇರೆ ಹೇಳಿಕೆಗಳನ್ನ ಕೊಡೋದು. ಒಬ್ಬರಾದ್ರೂ ಸರಿ ಆ ಹೆಣ್ಮಗಳ ಮನೆಗೆ ಹೋಗಿ ಆ ಕಷ್ಟ ಸುಖ ಏನು ಅಂತ ಹೇಳಿ ನೋಡಿದ್ರ? ಹಿಂದುಳಿದ ವರ್ಗದ ಹೆಣ್ಮಕ್ಳು, ಆ ಸಂಜನಾ ಅನ್ನೋ ಹುಡುಗಿ ತಂಗಿ ಹೇಳ್ತಾಳೆ, ನಮ್ಮ ಅಕ್ಕ ನಮ್ಮ ಮನೆಗೆ ಆಧಾರ ಸ್ತಂಭ ಆಗಿದ್ದು, ಇವತ್ತು ಮುಂದಿನ ನಮ್ಮ ಪರಿಸ್ಥಿತಿ ಏನು?
ಅಯ್ಯಯ್ಯೋ.
ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ.
ಒಂದು ತಿಂಗಳ ಹಿಂದೆ ಅಂಜಲಿ ಅವರ ಹತ್ಯೆ ಆಗಿತ್ತು, ಅದೇ ನೇಹಾ ಅವರ ಹತ್ಯೆ ಆಗಿತ್ತು. ಅದೇ ರೀತಿನಲ್ಲಿ ಇವತ್ತು ಅಂಜಲಿ ಅಂಜಲಿ ಅವರ ಅಂಬಿಗ ಅಂಜಲಿ ಅಂಬಿಗರ್ ಅವರ ಹತ್ಯೆ ಆಗಿದೆ. ಒಂದು ತಿಂಗಳಲ್ಲೇ ಅಂತರದಲ್ಲೇನೆ ಈ ತರ ಹತ್ಯೆಗಳು ನಡೀತಾ ಇದ್ರೆ ಹೆಣ್ಮಕ್ಳಿಗೆ ಎಲ್ಲಿ ಆ ರಕ್ಷಣೆ ಇದೆ ಅಂತ ಹೇಳಿ ನಾವು ಸರ್ಕಾರದಲ್ಲಿ ಒಂದು ತಿಂಗಳಿಂದಲೂ ಸಹ ನಾವು ಕೇಳ್ತಾ ಇದೀವಿ. ಈ ತರ ಪ್ರತಿಭಟನೆಗಳು ಮೇಲಿಂದ ಮೇಲೆ ಆಗ್ತಾನೆ ಇದೆ, ಹಾಗೆ ಸರಣಿ ಹತ್ಯೆಗಳು ನಡೀತಾನೆ ಇದೆ. ಯಾವುದೇ ಒಂದು ಪ್ರತಿ ಪ್ರತಿಕ್ರಿಯೆಯನ್ನ ರಾಜ್ಯದ ಮುಖ್ಯಮಂತ್ರಿಗಳಿರ್ಬಹುದು ಹಾಗೂ ರಾಜ್ಯದ ಏನು ಸಚಿವರಾಗಿರ್ಬಹುದು, ಆ ಗೃಹ ಸಚಿವ ಸಚಿವರಾಗಿರ್ಬೋದು, ಯಾವುದೇ ರೀತಿಯಾದಂತಹ ಒಂದು ಪ್ರತಿಕ್ರಿಯೆಯನ್ನ ಕೊಡ್ತಾ ಇಲ್ಲ. ನಾವೆಲ್ಲರೂ ಸಹ ಹೆಣ್ಮಕ್ಳು ಹೊರಗಡೆ ಹೋಗದೆ ಒಂದು ರೀತಿಯಲ್ಲಿ ಒಂದು ಭಯ ಆಗ್ತಾ ಇದೆ. ಒಳಗ ಹೊರಗಡೆ ಹೆಣ್ಮಕ್ಳನ್ನ ಕಳಿಸ್ಬೇಕು ಅಂದ್ರೂ ಸಹ ತಂದೆ ತಾಯಿಗಳಿಗೆ ತುಂಬಾ ಭಯ ಆಗ್ತಾ ಇದೆ. ಆ ರೀತಿಯಾದಂತಹ ಒಂದು ವ್ಯವಸ್ಥೆ ಇವತ್ತು ಆ, ಉದ್ಭವ ಆಗಿದೆ. ಇಂತಹ ಒಂದು ವ್ಯವಸ್ಥೆಯನ್ನ ಹತ್ತಿಕ್ಕೋದಕ್ಕೆ ರಾಜ್ಯ ಸರ್ಕಾರ ವಿಫಲ ಆಗಿದೆ ಅಂತ ಹೇಳಿ ಈ ಮೂಲಕ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯಲ್ಲಿ ವಿಫಲವಾದ್ರೆ ನಾವು ಉಗ್ರ ರೀತಿಯಾದಂತಹ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಮಾಡ್ಬೇಕಾಗುತ್ತೆ. ಸಿದ್ದರಾಮಯ್ಯ ಅವ್ರಿಗಿರ್ಬಹುದು, ಗೃಹ ಸಚಿವರಾದಂತಹ ಪರಮೇಶ್ವರ್ ಅವ್ರಿಗಿರ್ಬೋದು, ಈ ಪ್ರತಿಭಟನೆಯ ಮೂಲಕ ನಾವು ಈ ಸಂದೇಶವನ್ನ ಕೊಡ್ತಾ ಇದ್ವಿ. ಹೆಣ್ಣು ಮಕ್ಕಳಿಗೆ ಆದಷ್ಟು ರಕ್ಷಣೆಯನ್ನ ಕೊಡಿ, ನಮ್ಮ ಹೆಣ್ಣು ಮಕ್ಕಳ ಮಾನ ಮರ್ಯಾದೆಯನ್ನ ರಕ್ಷಿಸಿ. ನೀವು ಒಂದು ಆಸ್ತಿ ಇದ್ದಾಗೆ, ಆ ಇಡೀ ದೇಶಕ್ಕೆ ಇರ್ಬೋದು, ಒಂದು ಪ್ರಪಂಚದಲ್ಲಿ ಹೆಣ್ಮಗಳಂದ್ರೆ ಒಂದು ಆಸ್ತಿ ಇದ್ದಾಗೆ. ಆ ಹೆಣ್ಮಕ್ಳಿನ ಆಗ ರಕ್ಷಣೆ ಇಲ್ಲದೆ ಇದ್ರೆ, ಆ ಕುಟುಂಬಕ್ಕೆ ರಕ್ಷಣೆ ಇಲ್ಲದೆ ಇದ್ರೆ ಹಿಂದುಳಿದ ವರ್ಗದ ಹೆಣ್ಣು ಮಕ್ಕಳನ್ನೇ ಬಲಿಯಾಗಿ ತಗೊಳ್ತಾ ಇದೆ. ಇದನ್ನ ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಉಗ್ರ ರೀತಿಯಾದಂತಹ ಒಂದು ಪ್ರತಿಭಟನೆಯನ್ನು ಸಹ ನಾವು ಮಾಡ್ತಾ ಇದ್ದೀವಿ. ನಾನು ಜಿಲ್ಲಾ ಅಧ್ಯಕ್ಷರಾದಂತಹ ಸಿ ಎನ್ ಗಾಯತ್ರಿ ದೇವಿ, ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷ.